Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ತುಂಬ ದಿನ ಆದಮೇಲೆ ನಾನು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ತುಂಬ ತಿಂಗಳೇ ಆಗೋಯ್ತು ನಾನು ವ್ಲಾಗ್ನ ಮಾಡಿ ಹಾಕ್ತಲೆ. ಯಾಕೆ ಅನ್ನೋದನ್ನು ನನ್ನ ಹಳೆಯ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಯಾಕೆ ಅಂತ ಹೇಳ್ಬಿಟ್ಟು ನನ್ನ ಮೊಬೈಲ್ ಕ್ಯಾಮ್ರಾ ವರ್ಕ್ ಆಗ್ತಾ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋಸ್ ಮಾಡ್ತಾ ಇರಲಿಲ್ಲ. ಹಾಗೆ ಇವಾಗ ಯಾವ ಮೊಬೈಲಲ್ಲಿ ಮಾಡ್ತಾ ಇದ್ದೀನಿ ಅಂದರೆ ಮಿಥುನ್ ಬಂದಿದ್ದಾರೆ. ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂದರೆ ಮಿಥುನ್ ಬಂದರು ಫೈನಲಿ. ಕೇಳ್ತಾ ಇದ್ರಿ ಮಿಥುನ್ ಯಾವಾಗ ಯಾವಾಗ ಬರ್ತಾರೆ ನಿಮ್ಮ ಹಸ್ಬೆಂಡು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ದೀಪಾವಳಿಗೆ ಬರಬೇಕಾಗಿತ್ತು, ಕೆಲವೊಂದು ರೀಸನ್ಸ್ಗಳಿಂದ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಟ್ವೆಲ್ಲಿಗೆ ಬಂದಿದ್ದಾರೆ. ಇವಾಗ ಬಂದು ನನಗೂ ಮೊಬೈಲು ಸರಿ ಇರಲಿಲ್ಲ ಅಲ್ವಾ, ಹಾಗಾಗಿ ಮೊಬೈಲ್ ತೊಗೊಬಂದಿದ್ದಾರೆ. ಯಾವ ಮೊಬೈಲು ಅನ್ನೋದನ್ನು ನನ್ನ ಇನ್ನೊಂದು ವೀಡಿಯೋದಲ್ಲಿ ನಾನು ಹಾಕ್ತೀನಿ. ಮಿಥುನ್ ಬಂದಿದ್ದ ದಿನದೊಂದು ವ್ಲಾಗ್ ಮಾಡಿದ್ದೀನಿ, ಅದು ತಂಗಿ ಮೊಬೈಲಲ್ಲಿ ವ್ಲಾಗ್ ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಹಾಗೆ ಇವತ್ತೊಂದು ಸಂಜೆಯಿಂದ ಒಂದು ಸಿಂಪಲ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆಯ್ತಲ್ವ ವ್ಲಾಗ್ ಮಾಡ್ದಲೆ, ಹಾಗಾಗಿ ಒಂದು ಸಣ್ಣ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಾಗಾದರೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಾರೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಅದೇ ಮೊಬೈಲ್ ಪ್ರಾಬ್ಲಮ್ ಆಗಿರೋದ್ರಿಂದ ನನಗೆ ವೀಡಿಯೋಸ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ವೀಡಿಯೋಸ್ ಮಾಡಬೇಕು ಅನ್ನೋ ಮನಸ್ಸಿದ್ರು ಮೊಬೈಲ್ ಕೈ ಕೊಟ್ಬಿಟ್ಟಿತ್ತು, ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ಮೊಬೈಲ್ ಸಿಕ್ಕಿದೆ, ಇನ್ನು ಫುಲ್ ವೀಡಿಯೋಸೇ. ನೀವು ಮಿಸ್ ಮಾಡ್ದಲೇ ನನ್ನ ವೀಡಿಯೋಸ್ನೆಲ್ಲ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಂಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬನ್ನಿ ಇಲ್ಲಿ, ಎಲ್ಲರಿಗೂ ಹಾಯ್ ಹೇಳಿ. ಬನ್ನಿ ಇಲ್ಲಿ, ಹಾಯ್ ಮಾಡಿ, ಅಲ್ಲಿ ಹಾಯ್ ಮಾಡಿ, ಹಾಯ್ ಮಾಡಿ.
ಬನ್ನಿ. ಇಲ್ಲಿ ಬಂಡಲ್ಲಿ ಬಂಡಲ್ಲಿ.
ಬ್ಯುಸಿ ಬ್ಯುಸಿ ಆಗ್ಬಿಟ್ಟಿದ್ದಾಳೆ ನನ್ನ ಮಗಳು, ಹಾಯ್ ಮಾಡೋ ಮನ್ಸಲ್ಲಿ ಇಲ್ಲ. ಅವ್ರ ಅವರಪ್ಪ ತಗೊಬಂದು ಕೊಟ್ಟು ಗೊಂಬೆ ಇನ್ನೂ ಒಂದಿನ ಆಗಿಲ್ಲ, ಆದ್ರೂ ಕಾಲಿಲೆಲ್ಲೋ ಎಸ್ತಿದ್ಲು ನೋಡಿ. ಅದ್ರ ಕಾಲೆಲ್ಲಿ ದಿಯಾ? ಗೊಂಬೆ ಕಾಲೇನ್ ಮಾಡ್ದೆ? ಹ, ಏನ್ ಮಾಡ್ದೆ ಗೊಂಬೆ ಕಾಲು? ತೋಚಿ ಕಾಲ್ ಮುರ್ದಾಕಿದ್ರಾ? ಯಾರ್ ತಂದು ಕೊಟ್ಟಿದ್ ನಿನಗ ಗೊಂಬೆ? ಯಾರ್ ತಂದು ಕೊಟ್ಟಿದ್ ಕಂದ? ಹ, ಯಾರ್ ತಂದು ಕೊಟ್ಟಿದ್ ಗೊಂಬೆ? ಇಲ್ಲಿ ನೋಡಿ, ಇಲ್ಲಿ ಆಪರೇಷನ್ ಮಾಡ್ತಾ ಇದ್ದಾಳೆ ಗೊಂಬೆದು. ತೋಕಕ್ಕ ಹಂಗೆಲ್ಲ ಮಾಡಬಾರ್ದು. ನೋಡಿ ಇಲ್ಲಿ ಹೆಂಗ್ ಮಾಡಿಟ್ಟಿದ್ದಾಳೆ ಗೊಂಬೆನೆಲ್ಲ ಅಂತ. ಸುಮ್ಮನೆ ಅದೆಲ್ಲ ಟಾಯ್ಸ್ ಎಲ್ಲ ತಂದ್ಕೊಡೋದು ಒಂದಿನ. ಅಯ್ಯೋ ನೋಡಿ ಇಲ್ಲಿ ಹೆಂಗಿದ್ದನ್ನ ಹೆಂಗ್ ಮಾಡ್ಬಿಟ್ಟಿದ್ದಾಳೆ ಅಂತ. ತಗೋ, ಈ ತರ ಮಾಡ್ತಾರಾ?
ಟ್ವೆಲ್ ಓ ಕ್ಲಾಕಿಗೆ ಅವ್ರು ಬಂದರು. ಆವಾಗಿಂದ ನನ್ನ ಮಗಳು ಹನ್ನೆರಡು ಗಂಟೆ ಅಷ್ಟೊತ್ತಿಗೆಲ್ಲ ಮಲಗ್ತಿದ್ರು. ಇವ್ರು ಬಂದಮೇಲೆ ನಿದ್ದೆನೇ ಮಾಡಿಲ್ಲ. ಒಂದು ಗಂಟೆ ಒಂದೂವರೆ ತನಕ ಆಟಾಡ್ತಾನೆ ಇದ್ಲು. ಫೋರ್ಸ್ ಮಾಡಿ ನಾನೇ ಕರ್ಕೊಂಡೋಗಿ ಮಲಗಿಸ್ದೆ. ಎಷ್ಟೊಂದು ಟಾಯ್ಸ್ ತೊಗೊಬಂದಿದ್ರು ಅಂದರೆ, ಅವಳಿಗೆ ಬೆಕ್ಕಂದರೆ ತುಂಬ ಇಷ್ಟ. ನಮ್ಮನೇಲಿ ಒಂದು ಬೆಕ್ಕಿದೆ, ಆ ಬೆಕ್ಕು ಅಂದರೆ ತುಂಬ ಇಷ್ಟ. ಹಾಗಾಗಿ ಒಂದು ಬೆಕ್ಕಿನ ಟಾಯ್, ಹಾಗೆ ಮತ್ತು ಇಲ್ಲೊಂದು ಮಲಗಿದಿಲ್ವ ಗೊಂಬೆ, ಆ ಥರದ್ದೊಂದು ಗೊಂಬೆ. ಲಾಸ್ಟ್ ಟೈಮು ಈ ಥರದ ಗೊಂಬೆಗಳನ್ನೆಲ್ಲ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ಆಟಾಡಲ್ಲ ಇವಾಗ, ಅದನ್ನೆಲ್ಲ ಇಟ್ಕೊಂಡು ಆಟಾಡೋ ಇದರಲ್ಲಿರಲ್ಲ, ಎಲ್ಲ ಕಿತ್ತಾಕೋದು ಆ ಥರನೇ ಇರೋದು. ಇವಾಗ ಸಣ್ಣ ಸಣ್ಣ ಕಾರಂತೆ, ಜೀಪು, ಅದು ಇದು ಅಂತೇಳಿ ಸಖತ್ ಆಟ ಸಾಮಾನುಗಳನ್ನು ತೊಗೊಬಂದಿದ್ದಾರೆ. ಮತ್ತು ಆನೆ ಗೊಂಬೆ ಒಂದು, ಅದೆಲ್ಲಿಟ್ಟಿದೆ ಅಂತ ಕಾಣಿಸ್ತಿಲ್ಲ, ಅದೆಲ್ಲ ತೊಗೊಬಂದಿದ್ರು. ಇವಾಗ ಅಪ್ಪನೂ ಮಗಳು ಕಾರ್ ಬಿಟ್ಕೊಂಡು ಆಟ ಆಡ್ತಾ ಇದ್ದಾರೆ, ನೋಡ್ಬೋದು ಇಲ್ಲಿ. ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಯಾಕಂತ ಹೇಳಿದ್ರೆ ಇದನ್ನೆಲ್ಲ ನಾನು ನೋಡೇ ಇಲ್ಲ ಅಲ್ವಾ. ಇವಾಗ ಸಣ್ಣದ್ರಿಂದನೂ ಅಪ್ಪನ ಜೊತೆ ಮಕ್ಕಳು ಇದ್ದಾಗ ಏನೋ ಒಂಥರ ಖುಷಿ ಇರುತ್ತೆ. ಇದನ್ನೆಲ್ಲ ನೋಡೋ ನಮಗೆ ಚಾನ್ಸಸ್ ಸಿಕ್ಕಿಲ್ಲ. ಸಣ್ಣ ಮಕ್ ಹುಡುಗಿಯಿಂದ ನನ್ನ ಮಗಳು ಅವ್ರ ಅಪ್ಪನ ಜೊತೆ ಆಟ ಆಡಿರೋದು, ಅವ್ರ ಜೊತೆ ಇರೋದನ್ನೆಲ್ಲ ನೋಡೋಕ್ಕಾಗೇ ಇಲ್ಲ. ಸೆವೆನ್ ಮಂತಿಗೆ ದುಬೈಗೆ ಹೋಗಿರೋದ್ರಿಂದ ನನ್ನ ಮಗಳು ಬರೀ ವೀಡಿಯೋ ಕಾಲಲ್ಲೇ ಅವ್ರ ಪಪ್ಪನ ನೋಡ್ತಾ ಇದ್ದಿದ್ದು. ಆದರೂ ವೀಡಿಯೋ ಕಾಲಲ್ಲಿ ನೋಡಿದ ತಕ್ಷಣ ಗುರ್ತು ಹಿಡಿದ್ಲಲ್ಲ, ಅದೇ ಖುಷಿ. ನೋಡ್ಬೋದು ಆನೆ ಗೊಂಬೆನ ಅಲ್ಲಿ ತೆಗೆದಿಟ್ಟಿದ್ದೀನಿ. ಇದನ್ನೆಲ್ಲ ಯೂಸ್ ಮಾಡಲ್ಲ, ಸುಮ್ಮನೆ ವೇಸ್ಟು. ನಾನು ಮೊದಲೇ ಹೇಳಿದ್ದೆ, ಸುಮ್ಮನೆ ತುಂಬ ಗೊಂಬೆಗಳನ್ನೆಲ್ಲ ತರಬೇಡಿ, ಅವಳು ಅದನ್ನು ಆಟಾಡಲ್ಲ ಅದರಲ್ಲೆಲ್ಲ ಅಂತ ಹೇಳ್ಬಿಟ್ಟು. ಆದರೂ ಅವರಪ್ಪ ಕೇಳಬೇಕಲ್ಲ, ತುಂಬ ತೊಗೊಬಂದಿದ್ರು. ಹಿಂಗೆ ಅಪ್ಪ ಮಗಳು ಆಟಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಒಂದು ಸ್ವಲ್ಪ ಅಡುಗೆಗೆ ರೆಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ನಾನು ನಮ್ಮನೇಲಿ ಇವಾಗ ನಾನ್ ವೆಜ್ ತಿನ್ನೋಂಗಿಲ್ಲ, ಒಂದು ಪೂಜೆ ಇತ್ತು, ಹಾಗಾಗಿ ನಮ್ಮನೇಲಿ ಇವಾಗ ವೆಜ್ಜೇ. ಇಲ್ಲಾಂದರೆ ಯಾವಾಗಲೂ ನಮ್ಮನೇಲಿ ನಾನ್ ವೆಜ್. ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡ್ತಿರೋರಿಗೆ ಗೊತ್ತಿರುತ್ತೆ. ಇವತ್ತು ಕೆಸುವಿನ ಗೆಡ್ಡೆದು ಸಾರು ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಎಣ್ಣೆ ಕಾಯಕ್ಕಿಟ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಮತ್ತು ಕೆಸುವಿನ ಗೆಡ್ಡೆ ಹಾಕಿದ್ದೀನಿ. ನಾವು ನಾರ್ಮಲಾಗಿ ಮೀನು ಸಾರೆಲ್ಲ ಮಾಡ್ತೀವಲ್ವ, ಸೇಮ್ ಹಾಗೆ ಮಾಡೋದು. ರೊಟ್ಟಿಗೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು, ಮೀನು ಸಾರು ಥರನೇ ಅನಿಸುತ್ತೆ. ಇದಕ್ಕೆ ಒಣಗಿದ ಮೀನೆಲ್ಲ ಹಾಕಬೇಕು, ಇನ್ನೂ ಸಖತ್ತಾಗುತ್ತೆ. ವೆಜ್ ಅಲ್ವಾ ಇವಾಗ, ಏನು ತಿನ್ನೋಂಗಿಲ್ಲ ಅಂತೇಳ್ಬಿಟ್ಟು ಹಾಗೆ ಮೀನು ಸಾರು ಥರನೇ ಮಾಡಿದ್ದೀವಿ. ಮಿಥುನವ್ರಿಗೆ ನೈಟ್ ಹೊತ್ತು ರೈಸ್ ಐಟಮು ಅಷ್ಟು ಲೈಕ್ ಆಗಲ್ಲ, ದೋಸೆ, ಇಡ್ಲಿ, ಚಪಾತಿ ಅಂಥದನ್ನೇ ಸ್ವಲ್ಪ ಇಷ್ಟಪಟ್ಟು ತಿನ್ನೋದು ಅಂತೇಳ್ಬಿಟ್ಟು ಅವರಿಗೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಆರು ಆಲೂ ಪರೋಟ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಅದನ್ನು ಮಾಡಿಕೊಡ್ತಾಯಿದ್ದೀನಿ, ಮಾಡಿಕೊಡ್ತೀನಿ. ಹಾಗೆ ನಮಗೆ ಅನ್ನ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದ್ರದ್ದೇನು ವೀಡಿಯೋ ಹಾಕಿಲ್ಲ. ಸೇಮ್ ಇದೇ ಥರ ಎಣ್ಣೆಲಿ ಬಾಡಿಸ್ಕೊಬಿಟ್ಟು ಸೇಮ್ ಮೀನು ಸಾರಿಗೆ ಹೆಂಗೆ ಖಾರ ಎಲ್ಲ ಜೋಡಿಸ್ಕೋತೀವಿ, ಸ್ವಲ್ಪ ಹುಳಿ ಎಲ್ಲ ಸ್ವಲ್ಪ ಮುಂದೆ ಇರುತ್ತಲ್ವ, ಹಾಗೆ ಮಸಾಲೆ ಎಲ್ಲ ಜೋಡಿಸ್ಬಿಟ್ಟು ಹಾಕ್ಬಿಟ್ಟು ಅದು ಕಾಯೆಲ್ಲ ಬೆಂದಮೇಲೆ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಆಯಿತು. ಸಖತ್ತಾಗಿರೋ ಕೆಸಿನ ಗೆಡ್ಡೆ ಸಾರು ರೆಡಿ ಆಗುತ್ತೆ. ನಿಜವಾಗ್ಲೂ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೆ ಈ ಮೊಬೈಲ್ ಸರಿ ಇಲ್ದಲೆ ವೀಡಿಯೋ ಮಾಡೋದನ್ನೆಲ್ಲ. ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ನಿಮ್ಮ ಹಸ್ಬೆಂಡ್ ಬಂದ್ರಾ ಅಂತ ಹೇಳ್ಬಿಟ್ಟು. ಬಂದಿದ್ದಾರೆ. ಎಲ್ಲರಿಗೂ ಒಂದು ಹಾಯ್ ಮಾಡಿ,
ಹಾಯ್ ಮಾಡಿದ್ಯಾ? ಹಾಯ್ ಹಾಯ್ ಹಾಯ್
ಹಾಯ್ ಮಾಡಿ, ಅಲ್ಲಿ ಹಾಯ್ ಮಾಡು.
ತೋರಿಸಿ.
ಬಂದಿದ ತಕ್ಷಣ ಎಷ್ಟು ಬೇಗ ಅವರಪ್ಪನ ಹಚ್ಕೊಂಡಿದ್ದಾಳೆ ಅಂತ ಹೇಳಿದ್ರೆ, ಎಲ್ಲಾದ್ರೂ ಆ ಕಡೆ ಈ ಕಡೆ ಹೋದ್ರೆ ಪಪ್ಪ ಇಲ್ಲಿ ಪಪ್ಪ ಇಲ್ಲಿ ಅಂತ ಅಳ ಅಳೋ ಅಷ್ಟು ಹಚ್ಕೊಬಿಟ್ಟಿದ್ದಾಳೆ ಒಂದೇ ದಿನಕ್ಕೆ. ನಿಜವಾಗ್ಲೂ ಅದಕ್ಕೆ ಹೇಳೋದಲ್ವಾ ಬ್ಲಡ್ ಅಂತ ಹೇಳ್ಬಿಟ್ಟು. ಬಂದಿದ ತಕ್ಷಣ ನೋಡಿದ ತಕ್ಷಣ ಅವಳಿಗೆ ಗೊತ್ತಾಯ್ತು, ಪಪ್ಪ ಪಪ್ಪ ಯಾರದು ಅಂತ ಕೇಳಿದ್ದ, ಪಪ್ಪ ಪಪ್ಪ ಅಂತ ಹೇಳಿದ್ಲು. ಆಮೇಲೆ ಹೋಗಲ್ಲ ಗೀಗಲ್ಲ ಒಂದ್ಸತಿನೂ ನೋಡಿದ ತಕ್ಷಣ ಬೇರೆಯವ್ರ ಹತ್ರ ಆದ್ರೆ ಹೋಗಲ್ಲ, ಇವ್ರ ಹತ್ರ ನೋಡಿದ ತಕ್ಷಣ ಹೋದ್ಲು ಹೋದ್ಲು. ಎಷ್ಟು ಬೇಗ ಹೊಂದ್ಕೊಂಡಿದ್ದಾಳೆ ಗೊತ್ತಾ? ಅದಕ್ಕೆ ಅಪ್ಪನ ಮಗಳು ಅನ್ನೋದು ಅಲ್ವಾ. ಮಿಥುನ್ ಅಷ್ಟೊಂದು ವೀಡಿಯೋಕ್ಕೆ ಬರಲ್ಲ, ಯಾಕಂತ ಹೇಳಿದ್ರೆ ಅವರಿಗೆ ಕನ್ನಡ ಅಷ್ಟೊಂದು ಚೆನ್ನಾಗಿ ಮಾತಾಡಕ್ಕೆ ಬರಲ್ಲ. ಮಾತಾಡೋದೆಲ್ಲ ಅರ್ಥ ಆಗುತ್ತೆ, ಬಟ್ ಅಷ್ಟು ಮಾತಾಡಕ್ಕೆ ಬರಲ್ಲ ಅಲ್ವಾ. ಹಾಗಾಗಿ ಅವ್ರಿಗೆ ಒಂಥರ ಮುಜುಗರ ಅನಿಸುತ್ತೆ, ಹಾಗಾಗಿ ವೀಡಿಯೋಕ್ಕೆ ಬರಲ್ಲ. ಹಾಗೆ ಇವಾಗ ನನ್ನ ಮಗಳು ಅಷ್ಟೇ, ಕನ್ನಡದಲ್ಲೇ ನಾವು ಮಾತಾಡಿ ಮಾತಾಡಿ ಕನ್ನಡನೇ ಅಭ್ಯಾಸ ಆಗ್ಬಿಟ್ಟಿದೆ. ಮಲಯಾಳಮಲ್ಲಿ ಏನು ಮಾತಾಡಿದ್ರು ಸ್ವಲ್ಪ ಅರ್ಥ ಆಗುತ್ತೆ ಅಷ್ಟೇ, ಅವಳಿಗೂ ಏನು ಮಾತಾಡಕ್ಕೆ ಬರಲ್ಲ ಅಲ್ವಾ. ಅದಕ್ಕೆ ಮಿಥುನ್ ಹೇಳ್ತಾ ಇದ್ರು, ಕನ್ನಡದಲ್ಲಿ ಏನು ಹೇಳ್ತಿದ್ದಾಳೆ ಅವಳೇನಾದರೂ ಸ್ವಲ್ಪ ದೊಡ್ಡ ವರ್ಡ್ಸ್ನೇನಾದರೂ ಹೇಳಿದಾಗ ಏನು ಹೇಳ್ತಿದ್ದಾಳೆ ನಂಗೆ ಅರ್ಥ ಆಗ್ತಿಲ್ಲ, ಏನು ಹೇಳು ಹೇಳು ಅಂತಾರೆ. ಅಂದರೆ ಅವರು ಮಲಯಾಳ, ನನ್ನ ಮಗಳು ಮಲಯಾಳಂ ಸ್ವಲ್ಪ ಕಲಿಬೇಕು, ಮಿಥುನ್ ಅವರು ಸ್ವಲ್ಪ ಕನ್ನಡ ಕಲಿಬೇಕು, ಅವಾಗ ಮಾತಾಡ್ಬೋದು. ಆದರೂ ಎಷ್ಟೊಂದು ನೋಡಿ ಸೌಂಡ್ ಕೇಳ್ತಾ ಇದೆ, ಎಷ್ಟೊಂದು ಕುಣಿದಾಡ್ತಿದ್ದಾಳೆ ಅಂತ. ನಿಜವಾಗ್ಲೂ ಇವತ್ತು ನನ್ನ ಮಗಳಿಗೆ ರೆಕ್ಕೆ ಬಂದಂಗೆ ಆಗ್ಬಿಟ್ಟಿದೆ, ಅಷ್ಟೊಂದು ಖುಷಿಯಾಗಿದ್ದಾಳೆ ಒಂಥರ. ಎಲ್ಲೂ ಹೋಗಂಗಿಲ್ಲ ಅವರಪ್ಪ, ಪಪ್ಪ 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 ಅಂತ, ಯಾರೂ ಅವ್ರನ್ನ ಮುಟ್ಟಂಗಿಲ್ಲ, ಏಯ್ ನಂದು ಪಪ್ಪ ನಂದು ಪಪ್ಪ ಅಂತ. ನಿಜವಾಗ್ಲೂ ನಮಗೆ ಶಾಕ್ ಆಗುತ್ತೆ, ಇಷ್ಟು ಬೇಗ ಮಕ್ಕಳು ಎಷ್ಟು ಚೇಂಜ್ ಆಗ್ಬಿಡ್ತಾರಲ್ವಾ, ಒಂಥರ ಸ್ಪೀಡ್ ಇದ್ದಾಳೆ ಅಂತ ಅನಿಸುತ್ತೆ. ಬರೀ ವಿಡಿಯೋ ಕಾಲಲ್ಲಿ ನೋಡ್ತಾ ಇದ್ದಿದ್ದು. ಪಾಪುಗೆ ಸೆವೆನ್ ಮಂತ್ ಇದ್ದಾಗ ಮಿಥುನ್ ದುಬೈಗೆ ಹೋಗಿದ್ದು. ಇವಾಗ ಪಾಪುಗೆ ನೈನ್ಟೀನ್ತ್ ಬಂದರೆ ಟೂ ಇಯರ್ಸ್ ಆಗುತ್ತೆ. ಆದರೂ ನನ್ನ ಮಗಳು ಮಲ್ ಮರ್ತಿಲ್ಲ, ಬರೀ ವಿಡಿಯೋ ಕಾಲಲ್ಲಿ ನೋಡ್ತಾ ಇದ್ದಿದ್ದು. ಆದರೂ ಅವರಪ್ಪನ ಅಷ್ಟು ಹಚ್ಕೊಂಡಿದ್ದಾಳೆ ಇವಾಗ. ಒಂಥರ ಖುಷಿ ಆಗ್ತಿದೆ, ಚೆನ್ನಾಗಿದೆ ಒಂಥರ ನೋಡೋಕೆ, ಒಂಥರ ಚೆನ್ನಾಗಿದೆ. ಅವರಿಬ್ಬರು ಬಾಂಡಿಂಗ್ನ ನೋಡೋಕೆ ಚೆನ್ನಾಗಿದೆ. ಇವಾಗ ಊಟ ಮುಗೀತು. ಮಿಥುನ್ ಅವ್ರಿಗೆ <clears throat> ಆಲೂ ಪರೋಟ ಮಾಡಿಕೊಟ್ಟಿದ್ದೆ, ನಾನು ರೈಸು ಹಾಗೆ ಕೆಸಿನ ಗೆಡ್ಡೆ ಸಾರು ಅದರಲ್ಲಿ ಊಟ ಮಾಡಿದೆ. ಪಾಪುಗೆ ಅಮ್ಮ ಊಟ ಮಾಡ್ಸೋಕ್ಕೆ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ. ಇನ್ನೇನಿಲ್ಲ, ಇವತ್ತಿನ ವ್ಲಾಗ್ ಇಷ್ಟೇ. ತುಂಬ ದಿನ ಆಯ್ತಲ್ವ ವೀಡಿಯೋ ಮಾಡ್ದಲೆ, ಹಾಗೆ ಹಾಗೆ ಬಿಟ್ಬಿಟ್ರೆ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಇವತ್ತು ವೀಡಿಯೋ ಮಾಡಿದ್ದೀನಿ. ಹೇಗೂ ಮೊಬೈಲ್ ಇದೆಯಲ್ವಾ ಅಂತೇಳ್ಬಿಟ್ಟು ಮೊಬೈಲ್ ಕೈಗೆ ತಂದು ತಂದು ಕೊಟ್ಟಿದ್ದ ದಿನದಿಂದನೇ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಮತ್ತು ನಾಳೆ ಪಾಪು ಬರ್ತಡೇಗೆ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದಿದೆ. ಮತ್ತು ನಾಳೆ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಸಿಂಪಲ್ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೇಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.